ಉತ್ಸವವನ್ನು ನಡೆಸ್ತಾ ಇದ್ದೇವೆ. ಅದರ ಅಂಗವಾಗಿ ನಾವು ಯಾವುದಾದ್ರು ಒಂದು ಹಾಡನ್ನು ತೆಗೆದುಕೊಂಡು ಆ ಹಾಡಿನ ವಿಮರ್ಶೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದೇವೆ. ನಿನ್ನೆಯ ದಿವಸ ಒಂದು ಹಾಡನ್ನು ತೆಗೆದುಕೊಂಡು, ಕಣ್ಣಿನೊಳಗೆ ನೋಡೋ ಹರಿಯ, ಕಣ್ಣಿನೊಳಗೆ ನೋಡೋ, ಒಳಗಣ್ಣಿನೊಳಗಿಂದ ನೋಡೋ, ಆ ಹರಿಯನ್ನ ಒಳಗಣ್ಣಿನೊಳಗಿಂದ ನೋಡೋ ಅನ್ನುವ ಒಂದು ಹಾಡನ್ನು ತೆಗೆದುಕೊಂಡು ಆ ಭಾಗವನ್ನು ಮುಂದುವರಿಸ್ತಾ ಇದ್ದೇನೆ. ಇದು ನಿತ್ಯ ಜ್ಞಾನೋತ್ಸವದ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದು. ಇದನ್ನು ಕೂಡ ನೀವು ಮುಂದೆ ನಮ್ಮ ಒಂದು ರೆಕಾರ್ಡ್ ಮಾಡಿ ಹಾಕ್ತಾರೆ, ಅದನ್ನು ನೋಡ್ಬೋದು. ಇವತ್ತಿನ ಒಂದು ಭಾಗ ಏನಪ್ಪ ಅಂತಂದರೆ, ಇಡ ಮತ್ತು ಪಿಂಗಳ ನಾಡಿ ಅಂತ ಇರುತ್ತೆ. ಇಡ ಮತ್ತು ಪಿಂಗಳ ಅಂತ ಮಧ್ಯದಲ್ಲಿ ಸುಷುಮ್ನ ನಾಡಿ ಇರುತ್ತೆ. ಸಾಧಿಸಿ ಸುಷುಮ್ನ ಏರು ಅನ್ನೋದನ್ನ ಒಂದು ತೆಗೆದುಕೊಂಡ್ರೆ ಇಡ ಮತ್ತು ಪಿಂಗಳ ನಾಡಿಗಳನ್ನು ನಾವು ಸ್ವಲ್ಪ ಡೆಪ್ತಾಗಿ ಯೋಚನೆ ಮಾಡೋಣ. ಈ ಇಡ ಪಿಂಗಳ, ಇಡ ನಾಡಿ ನಮ್ಮ ದೇಹದ ಎಡಭಾಗವನ್ನು ಸೂಚಿಸುತ್ತೆ, ಪಿಂಗಳ ನಾಡಿ ಬಲಭಾಗವನ್ನು ಸೂಚಿಸುತ್ತೆ. ಈ ಮೂಗನ್ನು ತೆಗೆದುಕೊಂಡ್ರೆ ಮೂಗಿನ ಎಡಹೊಳ್ಳೆ ಮತ್ತು ಬಲಹೊಳ್ಳೆ ಅಂತ ಇದೆ. ಈ ಎರಡನ್ನೂ ಕೂಡ ಉಸಿರಾಡ್ತಾ ಇರ್ತೀವಿ ನಾವು. ಈ ಸರಳ ಪ್ರಾಣಾಯಾಮದಲ್ಲಿ ಇಡ ಸಹಿತ ಪಾ ಒಂದು ಪ್ರಾಣಾಯಾಮ ಅಂತ, ಇಡ ನಾಡಿಯ, ಇಡನಾಡಿ, ಇಡನಾಡಿ ಅಂದರೆ ಎಡಭಾಗದಲ್ಲಿ ಉಸಿರಾಡ್ತಕ್ಕಂಥದ್ದು. ಹಾಗೆ ಪಿಂಗಳ ನಾಡಿ ಅಂದರೆ ಬಲಭಾಗದಲ್ಲಿ ಉಸಿರಾಡ್ತಕ್ಕಂಥದ್ದು. ಈ ಉಸಿರಾಡುವಿಕೆಯಲ್ಲಿ ಒಂದು ಸೂಕ್ಷ್ಮತೆಯನ್ನು ನಾವಿಲ್ಲಿ ಗಮನಿಸಬೇಕು. ನನ್ನ ಅನುಭವದ ರೀತಿಯಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಈ ಇಡ ಮತ್ತು ಪಿಂಗಳ ನಾಡಿಗಳು ಏನು ಮಾಡ್ತಾ ಇರುತ್ತೆ, ಉಸಿರಾಟವನ್ನು ಆಡ್ತಾ ಇರ್ತ ಸಂದರ್ಭದಲ್ಲಿ ಕೆಲವು ಟೈಮಲ್ಲಿ ಒಂದು ಬಲಹೊಳ್ಳೆ ಅಥವಾ ಎಡಹೊಳ್ಳೆ ಅವರವರ ದೇಹಕ್ಕೆ ರಚನೆಗೆ ಅನುಗುಣವಾಗಿ ಆಯಾ ಕಾಲಕ್ಕೆ ಬದಲಾಗ್ತಾ ಇರುತ್ತೆ. ಅಂದರೆ ಒನ್ ಟೈಮಲ್ಲಿ ಎಡಹೊಳ್ಳೆ ಮುಚ್ಕೊಳ್ಳುತ್ತೆ, ಒನ್ ಟೈಮಲ್ಲಿ ಬಲಹೊಳ್ಳೆ ಮುಚ್ಕೊಳ್ಳುತ್ತೆ. ಬಲಹೊಳ್ಳೆ ಮುಚ್ಕೊಂಡಾಗ ಎಡದಲ್ಲಿ ಉಸಿರಾಡ್ತಾ ಇರುತ್ತೆ, ಎಡಹೊಳ್ಳೆ ತಾನಷ್ಟು ತಾನೇ ಮುಚ್ಕೊಳ್ಳುತ್ತೆ, ತನ್ನಷ್ಟು ತಾನೇ ಓಪನ್ ಆಗುತ್ತೆ. ಅದು ಯಾವ ಓಪನ್ ಆಗುತ್ತೆ ಯಾವ ಕ್ಲೋಸ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇಡೀ ದೇಹವನ್ನು ನಾವು ಒಂದು ರೆಫ್ರಿಜರೇಟರ್ಗೆ ಹೋಲಿಸ್ತಾ ಇದ್ದೇನೆ. ರೆಫ್ರಿಜರೇಟರ್ ನಿಮ್ಗೆ ಗೊತ್ತು, ಮನೆಯಲ್ಲಿ ಫ್ರಿಡ್ಜ್ ಇದೆ. ಆ ಫ್ರಿಡ್ಜಿನ ಕೆಲಸ ಏನಪ್ಪ ಅಂತಂದರೆ ಒಳಗಿನ ವಾತಾವರಣವನ್ನು ಯಾವಾಗಲೂ ಸೊನ್ನೆ ಡಿಗ್ರಿ ತರೋದು. ಅಂದರೆ ಒಳಗಡೆ ಏನಿಟ್ಟರು ಐಸ್ ಆಗುತ್ತೆ, ಅಂದರೆ ಸೊನ್ನೆ ಡಿಗ್ರಿ ಮಾಡೋದು. ಆ ಸೊನ್ನೆ ಡಿಗ್ರಿಯಿಂದ ಆಚೆ ಹೋಯ್ತು ಅಂದರೆ ಅವಾಗ ಏನು ಮಾಡುತ್ತೆ, ಆಟೋಮೆಟಿಕ್ಕಾಗಿ ಮೋಟ್ರ್ ಆನ್ ಆಗುತ್ತೆ. ಮೋಟ್ರ್ ಆನ್ ಆದ ತಕ್ಷಣ ಹತ್ತು ಡಿಗ್ರಿ ಹದಿನೈದು ಡಿಗ್ರಿ ಬಂದಿದ್ರೆ ಆಟೋಮೆಟಿಕ್ಕಾಗಿ ಅದು ಝೀರೋ ಡಿಗ್ರಿ ಬರುತ್ತೆ. ಯಾವ ಝೀರೋ ಡಿಗ್ರಿ ಬರುತ್ತೆ ತನ್ನಷ್ಟು ತಾನೇ ಮೋಟ್ರ್ ಆಫ್ ಆಗ್ಬಿಡುತ್ತೆ. ನೋಡಿ, ಈ ಇಡೀ ದೇಹ ನಾವು ಒಂದು ಹವಾನಿಯಂತ್ರಿತ ಒಂದು ಯಂತ್ರಕ್ಕೆ ಇದನ್ನು ಹೋಲಿಸ್ತಾ ಇದ್ದೀವಿ. ಇದನ್ನು ನಮ್ಮ ದೇಹದ ಒಳಗಡೆಗೆ ಒಂದು ಉಷ್ಣತೆಯನ್ನು ಕಾಪಾಡುತ್ತೆ. ಯಾರು? ನಮ್ಮ ಈ ಉಸಿರಾಟ ಕಾಪಾಡೋದು. ನೋಡ್ರಿ, ಉಸಿರಾಟಕ್ಕೂ ಅದಕ್ಕೆ ಎಷ್ಟು ಸಂಬಂಧ ಇದೆ ಅಂತ. ಈ ಉಸಿರಾಟವು ನಮ್ಮ ದೇಹದ ಉಷ್ಣತೆಯನ್ನು ಕಾಪಾಡುತ್ತೆ ಅಂತ.
ಹಾಗಾದರೆ ಉಷ್ಣತೆ ಎಷ್ಟಿದೆ? ಸಾಮಾನ್ಯವಾಗಿ ಮೂವತ್ತಾರು ಡಿಗ್ರಿ ಸೆಂಟಿಗ್ರೇಡ್, ಮೂವತ್ತಾರು ಡಿಗ್ರಿ ಸಿ. ಫ್ಯಾರನ್ಹೀಟ್ ತಗೊಂಡ್ರೆ ತೊಂಬತ್ತೇಳು ಡಿಗ್ರಿ ಎಫ್, ಎಫ್ ಅಂದರೆ ಫ್ಯಾರನ್ಹೀಟ್. ಎರಡು ರೀತಿಯಲ್ಲಿ ಇದನ್ನು ನಾವು ಅಳಿತೀವಿ. ನಾವು ಯಾವ್ದಾದ್ರು ಒಂದು ತಗೋಬೋದು. ತೊಂಬತ್ತೇಳು ಡಿಗ್ರಿ ಇದ್ರೆ ನೂರೆಂಟು ಡಿಗ್ರಿ ನೀವು ಕೇಳಿರ್ಬೋದು, ನೂರೆರಡು ಡಿಗ್ರಿ ಇದೆ, ನೂರ ಮೂರು ಡಿಗ್ರಿ ಇದೆ ಅಂತ ಡಾಕ್ಟ್ರ್ ಹೇಳ್ತಿರ್ತಾರೆ. ಅಂದರೆ ನೂರ ಡಿಗ್ರಿ, ನೂರ ಮೂರು ಡಿಗ್ರಿ ಫ್ಯಾರನ್ಹೀಟ್ ಅಂದರೆ ನಮಗೆ ಹುಷಾರಿಲ್ಲದೆ ಇದ್ದಾಗ ಉಷ್ಣತೆ ಏರ್ತಾ ಹೋಗುತ್ತೆ. ಅಂದರೆ ಆರೋಗ್ಯದಲ್ಲಿ ಏರುಪೇರಾದಾಗ ಉಷ್ಣತೆ ಏರುತ್ತೆ. ಅಂದರೆ ಅರ್ಥ, ಈ ನಮ್ಮ ಉಸಿರಾಟದ ಕ್ರಿಯೆಗಳಲ್ಲಿ ನಮ್ಮ ದೇಹದ ಉಷ್ಣತೆಗೂ ಉಸಿರಾಟಕ್ಕೂ ಬಹಳ ಸಂಬಂಧ ಇದೆ. ಅದೇನು ಮಾಡುತ್ತೆ ಅಂದರೆ ನಮ್ಮ ಉಷ್ಣತೆಯನ್ನು ಕಾಪಾಡುತ್ತದು. ಅದಕ್ಕೆ ನಾವೇನು ಮಾಡ್ತೀವಿ, ಸರಳ ಪ್ರಾಣಾಯಾಮ ಅಂತ ಮಾಡ್ತೀವಿ. ಯಾವಾಗ ನಮ್ಮ ದೇಹದ ಉಷ್ಣತೆ ಸಮಾನಾಂತರ ಯಾವಾಗಲೂ ಅಷ್ಟೇ ಇರುತ್ತೋ ಈ ದೇಹ ಆರೋಗ್ಯ ಸ್ಥಿತಿಲಿದೆ ಅಂತ ಅರ್ಥ. ಅದಕ್ಕೆ ಏನು ಮಾಡ್ತೀವಿ, ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಉಷ್ಣತೆ ಇದ್ದರೆ ಶೀತ ಮಾಡುತ್ತೆ, ಶೀತಲ ವಾತಾವರಣ ಇದ್ದರೆ ಉಷ್ಣತೆ ಮಾಡುತ್ತೆ. ಈ ರೀತಿಯಾಗಿ ಸರಳ ಪ್ರಾಣಾಯಾಮವನ್ನು ಮಾಡುವುದರಿಂದ ನಮ್ಮ ದೇಹದ ಉಷ್ಣತೆ ರೆಫ್ರಿಜಿರೇಟರ್ ಯಾವ ರೀತಿ ಕಾಯುತ್ತೋ ಅದೇ ರೀತಿ ನಮ್ಮ ಹೊಳ್ಳೆಯಲ್ಲಿ ಉಸಿರಾಡ್ತಕ್ಕಂತಹ ಉಸಿರಾಟದ ಗಾಳಿ ಇರುತ್ತಲ್ಲ, ಅದು ನಮ್ಮ ದೇಹದ ಉಷ್ಣತೆಯನ್ನು ಕಾಪಾಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಪ್ರಾಣಾಯಾಮವನ್ನು ಮಾಡ್ತಾ ಇರಬೇಕು ಪ್ರತಿನಿತ್ಯ. ಇದನ್ನು ಸಾಧನೆ ಮಾಡುವುದರ ಜೊತೆಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯು ಕೂಡ ಏನಾಗುತ್ತೆ, ನಿಯಂತ್ರಣದಲ್ಲಿರುತ್ತೆ. ಅದಕ್ಕೋಸ್ಕರ ನಾವು ನೋಡಬೇಕು ಸರಳ ಪ್ರಾಣಾಯಾಮ. ನಾನು ನಿನ್ನೆ ಸಹ ಹೇಳಿದ್ದೆ, ಮೂಗನ್ನು ಹೀಗಿಟ್ಕೋಬೇಕು ಅಂತ. ಹೀಗಿಟ್ಕೋಬೇಕು ಅಂದರೆ ಬಲ ಹೊಳ್ಳೆ ಈ ರೀತಿ ಬಲಗೈಲಿ ಇಟ್ಕೋಬೇಕು, ಈ ರೀತಿಯಾಗಿ ಹೀಗೆ ಕೈ ಬಿಟ್ಟಿರಬೇಕು, ಉಸಿರಾಟವನ್ನು ಆಡಬೇಕು. ಹಾಗೆ ಎಡ ಹೊಳ್ಳೆ ಮುಚ್ಕೋಬೇಕು, ಬಲ ಹೊಳ್ಳೆಯಿಂದ ಉಸಿರಾಡಬೇಕು. ಈ ರೀತಿಯಾಗಿ ಸರಳ ಪ್ರಾಣ, ಇದು ಸರಳ ಪ್ರಾಣಾಯಾಮ ಅಂತೀವಿ. ಅನುಲೋಮ ಪ್ರಾಣಾಯಾಮ, ವಿಲೋಮ ಪ್ರಾಣಾಯಾಮ ಅಂತ ಎರಡು ವಿಧ ಇದೆ. ಅನುಲೋಮದಲ್ಲಿ ಮಾಡ್ತೀವಿ ಅಂದ್ರೆ ಒಂದೇ ಕಡೆ ಉಸಿರಾಡ್ತೀವಿ, ಎಡ ಹೊಳ್ಳೆಯಿಂದ ತಗೊಳ್ಳೋದು, ಎಡ ಹೊಳ್ಳೆಯಿಂದ ಬಿಡೋದು. ವಿಲೋಮ ಪ್ರಾಣಾಯಾಮ ಅಂತಂದರೆ ಎಡ ಹೊಳ್ಳೆಯಿಂದ ತೆಗೆದುಕೊಂಡು ಬಲ ಹೊಳ್ಳೆಯಿಂದ ಬಿಡೋದು, ಬಲ ಹೊಳ್ಳೆಯಿಂದ ತೆಗೆದುಕೊಂಡು ಎಡ ಹೊಳ್ಳೆಯಿಂದ ಬಿಡೋದು. ಇದು ಸರಳ ಪ್ರಾಣಾಯಾಮ. ಇದನ್ನು ನಾವು ಪ್ರಾಣಾಯಾಮವನ್ನು ಯಾರು ಸಿದ್ಧಿಸಿಕೊತಾರೋ ಅವರಿಗೆ ದೇಹದ ಆರೋಗ್ಯವೂ ಬರುತ್ತೆ, ಜೊತೆಗೆ ಮನಸ್ಸು ಮನಸ್ಸಿನ ಕಾಯಿಲೆ ಇರ್ತಕ್ಕಂಥದ್ದು ಹೋಗುತ್ತೆ, ಮನಸ್ಸು ಶುದ್ಧಿ ಆಗುತ್ತೆ. ಅದರ ಮೂಲಕ ಒಳಗೆ ಇರ್ತಕ್ಕಂತಹ ಭಗವಂತ ನಮಗೆ ಕಾಣಿಸ್ಕೊತಾನೆ. ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಪ್ರಾಣಾಯಾಮಕ್ಕೂ ಈ ಹೃದಯ ಅಂತರಾಳದ ಒಳಗಣ್ಣಿನೊಳಗಿಂದ ನೋಡು ಅನ್ನೋದಕ್ಕೂ ಪುರಂದರ ದಾಸರು ಈ ಒಂದು ಲೈನಲ್ಲಿ ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈಶಣ ಮೂರು. ಈಶಣ ಮೂರು ಅಂದರೆ ಬಹಳ ಬೇಗ ತ್ವರಿತಗತಿಯಲ್ಲಿ ನಾವು ಅದನ್ನು ನಿವಾರಣೆ ಮಾಡ್ಕೋಬೇಕು. ಯಾವುದಲ್ಲಿ? ಮೂರು ನಾಡಿಗಳ ಮೂಲಕ, ಇಡನಾಡಿ, ಪಿಂಗಳ ನಾಡಿ ಮತ್ತು ಸುಷುಮ್ನ ನಾಡಿ. ಇನ್ನು ನಾಡಿಯ ಬಗ್ಗೆ ಇನ್ನು ಮುಂದಿನ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಜ್ಞಾನವನ್ನು ಭಗವಂತನಿಗೆ ಪಾದಾರವಿಂದಕ್ಕೆ ಅರ್ಪಿಸ್ತಾ ಇದ್ದೇನೆ. ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ, ಹರೇ ಪಾಂಡುರಂಗ.